ಏನ್ ಹೇಳ್ತೀರಾ ಸರ್?
ನಾನು ಸಹಿತ ಮೊನ್ನೆಯಿಂದಲೂ ಸಹಿತ ಟಿ ವಿ ನೋಡೋಕ್ಕಾಗಲಿಲ್ಲ. ಹಂಗೂ ಸಹಿತ ಎಲ್ಲಾರು ಆಗ್ತಾಗ ಐಶ್ವರ್ಯ ಅದಾರ, ಇನ್ನೊಂದು ಒಂದು ಎರಡು ಮೂರು ವರ್ತೂರು ಪ್ರಕಾಶ್ದು ಈ ಒಂದು ಎರಡು ಮೂರು ಹೆಣ್ಮಕ್ಳು ಹೆಸರುಗಳು ಓಡಾಡ್ತಾ ಇದ್ದಿದ್ದು ನೋಡಿದೆ. ಬಟ್ ಸಂಪೂರ್ಣ ಮಾಹಿತಿ ನನಗಿಲ್ಲ. ಬಟ್ ನಮ್ಗಳಿಗೆ ಯಾರಿಗೂ ಅವ್ರ ಯಾರ ಸಂಪರ್ಕನೂ ಇಲ್ಲ. ಆದ್ದರಿಂದ ನಾವು ಅಲ್ಲಿಗೆ ಅದು ಕೈ ಬಿಟ್ಬಿಟ್ಟಿದ್ದೀವಿ.
ಅಂದ್ರೆ ಡಿ ಕೆ ಸು
ಅಲ್ಲ, ಬಹಳಷ್ಟು ಕಾಂಗ್ರೆಸ್ ನಾಯಕರು ಬ- ಸಂಪರ್ಕ ಇದ್ದಾರೆ ಅಂತ.
ಡಿ ಕೆ ಸುರೇಶ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ನೋಡಿ ಸರ್, ಅಧಿಕಾರದಲ್ಲಿರ್ತಕ್ಕಂಥವ್ರ ಹೆಸರನ್ನ ಎಲ್ಲರೂ ಸಂದರ್ಭ ಬಂದಾಗ ಉಪಯೋಗಿಸ್ಕೊತಾರೆ, ಅದು ಸಾಬೀತಾಗಬೇಕಲ್ಲ. ಈಗ ಡಿ ಕೆ ಸುರೇಶ್ ಅವ್ರ ಹೆಸರು ಹೇಳಿ, ಈಗ ನಾನು ಇನ್ನೂ ಒಂದು ಪ್ರಶ್ನೆ ಮುಂದೋಗಿ ಹೇಳ್ತೀನಿ. ಇಲ್ಲಿ ಏನೋ ಸಂಚಿದೆ, ಈ ಸಂಚನ್ನು ಯಾರು ಬಿಡಿಸಿ ಹೇಳಬೇಕು. ಚಿಂದಂಗಡಿಗಳು ನಮಗೂ ಸಹಿತ ಭಾಳ ದೊಡ್ಡ ದೊಡ್ಡ ಶ್ರೀಮಂತರು ಚಿಂದಂಗಡಿಗಳು ಗೊತ್ತು ನಮಗೆ. ನಮಗೇನೆ ಹತ್ತು ಸಾವಿರ ರೂಪಾಯಿ ಸಾಲ ಬಿಡಬೇಕು ಅಂದ್ರೂ ಸರ್ ಇದು ಪೇಮೆಂಟ್ ಮಾಡಬೇಕು ಅಂತಾರೆ. ಕೋಟಿಗಟ್ಟಲೆ ಕೊಡಬೇಕಾದ ಕಾರಣ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಇದು ದೊಡ್ಡ ಸಂಚಿದೆ, ಈ ಸಂಚಿನ ಬಗ್ಗೆ ಸರ್ಕಾರ ಮುಕ್ತವಾಗಿ ತನಿಖೆ ಮಾಡಿ ಇದ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳೋದು.
ಯಾರು ಯಾರ್ದಿರ್ಬೋದು ಸಂಚು ಅಂತ?
ಈ ಹೆಣ್ಮಕ್ಳುಗಳದ್ದೇ ಈಗ ನಮಗೆ ಗೊತ್ತಿಲ್ಲ ಅವ್ರು ಯಾರಂತ. ಈಗ ವರ್ತೂರು
ಅಲ್ಲ, ಆಕೆನೂ ಕೂಡ ಮಂಡ್ಯದವಳು ಮತ್ತೆ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಿದ್ಲು ಅನ್ನೋದು ಕೂಡ ಆ, ಸಾಕಷ್ಟು ಕೇಳಿ ಬರ್ತಿದೆ.
ನಮಗೆ ಗೊತ್ತಿಲ್ಲ ಅಲ್ಲ. ಪಕ್ಷ ನೋಡಿ, ಪಕ್ಷದಲ್ಲಿ ಗುರುತಿದ ಗುರುತಿಸಿದ ಆ ಕ್ಷಣಕ್ಕೇ ಅವಳು ಮಾಡೋ ತಪ್ಪನ್ನೆಲ್ಲ ಪಕ್ಷ ತಗೊಳಕ್ಕಾಗಲ್ಲ. ನನಗೆ ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಬಟ್ ನಾನು ತಿಳ್ಕೊಂಡೆ, ಈ ಟಿ ವಿಲಿ ನೋಡಿದಾಗ, ಪೇಪರಲ್ಲಿ ನೋಡಿದಾಗ ಅದೆಷ್ಟೋ ಕೆ ಜಿ ಇದ್ದು ಚಿನ್ನ ಕೋಟಿಗಟ್ಟಲೆ. ಈಗ ನನಗೆ ಭಾಳ ದೊಡ್ಡ ದೊಡ್ಡ ಶ್ರೀಮಂತರು ಚಿನ್ನದಂಗಡಿಯವ್ರು ಗೊತ್ತು. ನಾವು ಇದುವರೆಗೂ ಒಂದು ರೂಪಾಯಿ ಸಾಲ ಕೇಳಿಲ್ಲ. ಅಲ್ಲಿ ನೋಡ್ತೀವಲ್ಲ ಅಂಗಡಿಗಳಲ್ಲಿ ಹೆಂಗೆ ನಡ್ಕೋತದೆ ಅಂತೇಳಿ. ಅವರು ಐವತ್ತು ಸಾವಿರ ರೂಪಾಯಿ ಬಿಡೋಕ್ಕೂ ಅವ್ರು ಯಾರೂ ರೆಡಿ ಇಲ್ಲ. ಕೋಟಿಗಟ್ಟಲೆ ಬಿಟ್ಟವ್ರೆ ಅಂತಂದರೆ ಇದರೊಳಗೇನೋ ದೊಡ್ಡ ಗೋಲ್ಮಾಲಿದೆ. ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ದೊಡ್ಡರ ಹೆಸರನ್ನೆಲ್ಲ ತಂದು ಹೆಸರು ಕೆಡಿಸ್ಬೇಕು ಅಂತಲೂ ಮಾಡ್ತಕ್ಕಂಥ ಪ್ರಯತ್ನ ಆಗುತ್ತಿದು. ಆದ್ದರಿಂದ ಇದ್ರ ಬಗ್ಗೆ ಒಳ್ಳೆ ತನಿಖೆ ಆಗಲಿ. ತನಿಖೆಯಿಂದ ಯಾರ ರೀತಿ ಬರ್ತಾರೋ ಉಪ್ಪು ತಿಂದ್ರೆ ನೀರು ಕುಡೀಲಿ, ತಪ್ಪೇನಿಲ್ವಲ್ಲ.
Okay sir.
ಇನ್ನೇನ್ರಪ್ಪ, ಎಲ್ಲ ಆರಾಮಾಗಿದ್ದೀರಿ ತಾನೆ? ಎಲ್ಲ ಒಂದ್ಸರಿ ಬೆಂಗಳೂರಿಗೆ ಬರ್ರಿ. ಇದು ಔಟ್ ಆಫ್ the record.